ಮೋದಿ ವೀರಪ್ಪ ಕಾಲೇಜಿನ ಪ್ರಿನ್ ಪ್ರೊಫೆಸರ್ ಇದ್ದಾರೆ, ಉಪನ್ಯಾಸಕರು. ಅವರು ಕೂಡ ಒಂದು ಹಾಡನ್ನು ಹೇಳೋದಕ್ಕೆ ಇಷ್ಟಪಟ್ಟಿದ್ದಾರೆ. ಬನ್ನಿ ಸರ್.
ಎಲ್ಲ ಗೃಹಿಣಿಯರ ಅಚ್ಚುಮೆಚ್ಚಿನ ವ್ಯಕ್ತಿಯಾಗಿ ಮಾರ್ಪಟ್ಟಿದ್ದಾರೆ. ಅವರ ಈ ಪರಿಶ್ರಮ, ಅವರ ಆತ್ಮವಿಶ್ವಾಸ ಎಲ್ಲರಿಗೂ ಪ್ರೇರಣೆಯಾಗಿರಲಿ ಅಂತ ಹಾರೈಸ್ತೇನೆ. ಅವರು ಅನೇಕ ಉದ್ಯಮಗಳನ್ನು ಅವರು ಪ್ರಮೋಟ್ ಮಾಡ್ತಾ ಇದ್ದಾರೆ. ಅವರು ಅವರ ಅವರ ಅಭಿವೃದ್ಧಿಗೆ ಇವರು ಕಾರಣರಾಗ್ತಾ ಇದ್ದಾರೆ. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ಎಲ್ಲರ ಪರವಾಗಿ ನಾನು ಗಾಯತ್ರಿ ಮೇಡಮ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾ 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 ಹೇ, ಹೇ, ಹೇ. ಸಾಗಲಿ ಗುರಿ ಸೇರಲಿ, ಸಾಧನೆಗೆಂದು ಗುರಿ ಇರಲಿ, ಆ ಗುರಿ ಸೇರೋ ಛಲ ನಿಂಗಿರಲಿ, ಆ ಗುರಿ ಸೇರೋ ಛಲ ನಿಂಗಿರಲಿ. ಸಾಗಲಿ ಗುರಿ ಸೇರಲಿ, ಬಾಳಿಗೆ ಒಂದು ಗುರಿ ಇರಲಿ, ಆ ಗುರಿ ಸೇರೋ ಛಲ ನಿಂಗಿರಲಿ. ಸಾಗುವುದೋ ಹೋಗುವುದೋ ಎಂಬ ಅಳಕು ದೂರಾಗಿರಲಿ, ಸಾಗಲಿ ಗುರಿ ಸೇರಲಿ.
ಆಶ್ಚರ್ಯ ಆಯಿತು, ಕಾಲೇಜಿಂದ ಬರ್ತಾರೆ, ಯಾಕೆ ಬರ್ತಾರೆ ನಾವು ಸರ್ ಹಾಡು ಹೇಳಕ್ಕೆ ಅಂತಂದ್ರು. Thank you sir.
ಪೂರ್ಣ ಅವರ ಒಂದು ಹೊಸ ಪ್ರಾಡಕ್ಟಿನ ಲಾಂಚ್ ಆಗ್ತಾ ಇದೆ ಇವತ್ತು. ಸಿರಿಪೂರ್ಣ ಉತ್ಪನ್ನಗಳು ದೊಡ್ಡವರು ಸಣ್ಣವರು ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲರೂ ಉಪಯೋಗಿಸುವಂತಹ ಒಂದು ಉತ್ತಮವಾದ ಆಹಾರ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಲಾಂಚ್ ಮಾಡ್ತಾ ಇದ್ದಾರೆ ಅಂತ ಒಂದ್ಸಲ ಹೇಳ್ಬಿಡ್ತೀನಿ. ಆ್ಯಕ್ಚುಲಿ ಮ್ಯೂಸ್ಲಿ ಮ್ಯೂಸ್ಲಿ ಅಂದ ತಕ್ಷಣ ಏನಂದರೆ ನಮಗೆ ಹೊರಗಡೆ ಸಿಗುತ್ತೆ ಕಾಸ್ಟ್ಲಿ, ಜೊತೆಗೆ ಅಡಲ್ಟ್ರೇಟೆಡ್ ಏನು ಮಿಕ್ಸ್ ಆಗಿರುತ್ತೆ ಅಂತಲೇ ಗೊತ್ತಿಲ್ಲ. ನಮ್ಗೆ ತುಂಬ ಹಶುವಾದಾಗ ಒಂಚೂರು ಬಾಯಿಗೆ ಹಾಕ್ಕೊಂಡ್ರೆ ನಿಜವಾಗ್ಲೂ ಅಷ್ಟು ಟೇಸ್ಟಿ ಇದೆ, ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ಕೆಲವರು ಹಾಲು ಹಾಕ್ಕೊಂಡು ತಿಂತಾರೆ, ಕೆಲವರು ಹಾಗೆ ಸ್ಪೂನಲ್ಲಿ, ನಮ್ಮನೇಲಂತೂ ಹಾಗೆ ಖಾಲಿ ಆಯಿತು ಒಂದು ಪ್ಯಾಕೆಟು. ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ಇದು. ಹಾಗೆ ಮಲ್ಟಿಗ್ರೇನ್ ಆಟ ಅಂತ ನಮ್ಮ ಹೊರಗಡೆ ತಗೊಳ್ತೀವಿ, ಇವ್ರ ಮನೆಯಲ್ಲೇ ಮಾಡಿರೋದು ಮಲ್ಟಿಗ್ರೇನ್ ಆಟ. ಇದು ನಾವು ತಿನ್ನುವಾಗ ರೊಟ್ಟಿ ತಿಂತಾ ಇದೀವಿ ಅನ್ಸುತ್ತೆ, ಉದ್ದುವಾಗ ಚಪಾತಿ ಉದ್ತಾ ಇದೀವಿ ಅನ್ಸುತ್ತೆ. ಏನು ನಾವು ಮತ್ತೆ ಮತ್ತೆ ಎಕ್ಸ್ಟ್ರಾ ಎಫರ್ಟ್ಸ್ ಹಾಕಕ್ಕೆ ಬರಲ್ಲ, ಎಲ್ಲ ನಾನು ಯೂಸ್ ಮಾಡಿದ ಮೇಲೆ ಲಾಂಚ್ ಆಗ್ತಾ ಇರೋದು. ಹಾಗೆ ಇದು ಮಿಲೆಟ್ ಮುದ್ದೆನಾದರೂ ಮಾಡ್ಕೋಬೋದು, ರೊಟ್ಟಿ ಆದರೂ ಮಾಡ್ಬೋದು, ದೋಸೆನಾದರೂ ಮಾಡ್ಬೋದು, ಎರಡೂ ಹಿಟ್ಟಷ್ಟೇ. ಒಟ್ಟು ನಮಗೆ ಆರೋಗ್ಯನ ಯಾವ ರೀತಿ ತಲುಪಿಸ್ಬೇಕು ಅಂತ ಹೆಚ್ಚಾಗಿ ಮೆಂತ್ಯ ಇರೋವಂಥ ಈ ಎರಡು ಪ್ರಾಡಕ್ಟ್ಗಳು. ಸೊ ಇದು ನಾಲ್ಕು ಲಾಂಚ್ ಮಾಡ್ತಾ ಇದ್ದಾರೆ ಸಿರಿಪೂರ್ಣ ಅವರು. ನಿಮಗೆ ಬೇಕಾದಲ್ಲಿ ಅವ್ರ ಸ್ಟಾಲಲ್ಲಿ ಕೂಡ ಸಿಗುತ್ತೆ. Thank you.
ನನ್ನ ಪ್ರಾಡಕ್ಟ್ ಬಗ್ಗೆ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಸಿರಿಪೂರ್ಣ ಅಂತಂದರೆ ಪೂರ್ಣಿಮಾ, ಪೂರ್ಣಿಮಾ ಅಂದರೆ ಸಿರಿಪೂರ್ಣ ಅಂತ ಎಲ್ಲರೂ ಹೇಳ್ತಾ ಇರ್ತೀರಾ ಕಸ್ಟಮರ್ಸು. ನಮ್ಮದು new ಪ್ರಾಡಕ್ಟ್ ಇವಾಗ ಮಿಲೆಟ್ ಮ್ಯೂಸ್ಲಿ ಅಂತ ಲಾಂಚ್ ಮಾಡ್ತಾ ಇದ್ದೀವಿ. ಮತ್ತು ಮಿಲೆಟ್ ಮಲ್ಟಿಗ್ರೇನ್ ಆಟ ಆಟ ಬಂದು natural. ನಿಮಗೆ ಅಂಗಡಿಗನ್ನ ಅಂಗಡಿನಲ್ಲಿ ಏನು ಬೇರೆ ಬ್ರ್ಯಾಂಡ್ಗಳು ತೊಗೊತೀರಾ ಅದಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮದು ತುಂಬ ಗ್ಲೂಟನ್ ಕಮ್ಮಿ ಇರುತ್ತೆ. natural ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ಮಾಡಿದ್ದೀವಿ. ಆದಷ್ಟು ಗ್ಲೂಟನ್ ಕಮ್ಮಿ ಮಾಡಿದ್ದೀವಿ. ಪ್ರೋಟೀನ್ ರಿಚ್ ಇರುತ್ತೆ ನಿಮಗೆ. ಚಪಾತಿ, ಪೂರಿ, ರೋಟಿ, ದೋಸೆ ಎಲ್ಲ ಮಾಡ್ಕೋಬೋದು ಮಲ್ಟಿಗ್ರೇನ್ ಆಟದಲ್ಲಿ. ಮ್ಯೂಸ್ಲಿ ಬಂದು ಇನ್ಸ್ಟೆಂಟ್ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಫ್ಲೋರ್ ಬಂದುಬಿಟ್ಟು ನಿಮಗೆ ಶುಗರ್ ಪೇಷಂಟ್ಸ್ಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ, ಮುದ್ದೆ ತಿನ್ನೋರಿಗೆ. ಮತ್ತು ದೋಸೆನೂ ಮಾಡ್ಕೋಬೋದು. ಮಕ್ಳುಗಳಿಗೆ ನ್ಯೂಟ್ರಿಷನಲ್ food ಅಂತಲೇ ಹೇಳ್ಬೋದು. ಬ್ರೇಕ್ಫಾಸ್ಟ್ಗೂ ಆಗುತ್ತೆ, ಮುದ್ದೆ ಮಾಡ್ಕೋಬೋದು, ರೊಟ್ಟಿ ಮಾಡ್ಕೋಬೋದು, ಇದು ಕೇಕ್ಗಳಿಗೂ ಬಳಸ್ಕೋಬೋದು ನೀವು. ಪ್ಯಾನ್ ಕೇಕ್ಸು ಆ ಥರದಕ್ಕೂ ಈ ಫ್ಲೋರ್ಗಳನ್ನ ಯೂಸ್ ಮಾಡ್ಕೋಬೋದು. ಕುಕ್ಕೀಸು ಎಲ್ಲರೂ ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದೀರಾ, ಮುಂದೆನೂ ನನ್ನ ಪ್ರಾಡಕ್ಟ್ಗಳಿಗೆ ಸಪೋರ್ಟ್ ಮಾಡ್ತೀರಾ ಅಂತ ಇದಕ್ಕೆ ಒಳ್ಳೆ ರಿವ್ಯೂಸ್ ಕೊಡಿ, ನೋಡ್ಬಿಟ್ಟು ಯೂಸ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಬರಲಿದ್ದಾರೆ. ಬನ್ನಿ ಶ್ರೀಲಕ್ಷ್ಮಿ ಅವರೇ.
ॐ पार्थाय प्रतिबोधितां भगवता नारायणायेन स्वयं व्यासेन ग्रथितां पुराणमुनिना मध्ये महाभारतम् अद्वैतामृतवर्षिणीं भगवतीम् अष्टादशाध्यायिनीम् अम्ब त्वामनुसन्ददामि भगवद्गीते भवद्वेषिणी। नमोऽस्तु ते व्यासविशालबुद्धे पुल्लारविन्दायत।
ವಿಮಲ ಚರಿತೆ ದೇವಿ ಶಾರದಾಂಬೆ ಲೋಕಮಾತೆ ವಿಮಲ ಚರಿತೆ ಕರುಣಿಸೆ ಮಗೆ ಪದ್ಮಪಾದ ಕೆರಗುವೆ.
Thank you ಇಬ್ರು ಪುಟಾಣಿಗಳಿಗೆ. ಎಷ್ಟು ಚೆನ್ನಾಗಿ ಹೇಳಿದ್ರು ಕೇಳಿದ್ರಲ್ಲ, ಅವ್ರು ನೋಡ್ಕೊಳ್ದೆ ಹಾಡಿದ್ರು. ಅವ್ರಿಗೆ ಓದಕ್ ಬರಲ್ಲ, ಬರೆಯಕ್ ಬರಲ್ಲ. ಹಿಡ್ಕೊ, thanks ಹೇಳು.
Thanks.
ತಗೋ, ಇಲ್ಲಿ ತಗೋ.
Thank you.
ಇವರು ದಾವಣಗೆರೆ ಹತ್ರ ಒಂದು ಹಳ್ಳಿ. ವೀಣಾ ಜತ್ತಿ ಮೇಡಮ್ ಅವರ ಹತ್ರ ಟ್ರೈನಿಂಗ್ ತೊಗೊಳ್ತಾ, ಅಂದರೆ ಯೋಗ ಕಲಿತಾ ಇರೋ ಸ್ಟೂಡೆಂಟ್. ನಿಜವಾಗ್ಲೂ ಎಷ್ಟು ಜನರಿಗೆ ಉಪಯೋಗ ಆಗಿದೆ ಅಂತಂದರೆ ನನಗೆ ಕಾಲ್ ಮಾಡಿ ಹೇಳ್ತಾರೆ, ವೀಣಾನಿಂದ ರಿವ್ಯೂ ಸಿಗುತ್ತೆ ನನಗೆ, ನಂಗೆ ಆಶ್ಚರ್ಯ ಆಗುತ್ತೆ, ಬೇರೆ ಬೇರೆ ಕಂಟ್ರಿಯಲ್ಲಿರೋರು ಕೂಡ ಆರೋಗ್ಯ ಸುಧಾರಿಸ್ಕೊಂಡು P C O D, P C O S, thyroid, diabetes ಎಷ್ಟು ಕಾಯಿಲೆಗಳನ್ನು ಇವತ್ತೆಲ್ಲ ಕಂಟ್ರೋಲಿಗೆ ತೊಗೊಂಡಿದ್ದಾರೆ. ಎಷ್ಟೋ ಜನಕ್ಕೆ ಕ ಪೂರ್ತಿಯಾಗಿ ವಾಸಿಯಾಗಿದೆ. ಇಷ್ಟೊಂದು ಬೆನಿಫಿಟ್ಸ್ ಇರುವಾಗ ಯಾಕೆ ಕಲಿಬಾರ್ದು ಅಂತ ಅನಿಸುತ್ತೆ. ಸೊ ವೀಣಾ ಒಂದು ಎರಡು ಮೂರು ಬ್ಯಾಚು ನಾಲ್ಕು ಬ್ಯಾಚನ್ನು ಮಾಡ್ತಾರೆ. ದಯವಿಟ್ಟು ನೋಡಿಕೊಂಡು ಸೇರ್ಕೊಳ್ಳಿ, ಕಲ್ತ್ಕೊಳ್ಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಹೌದು, ಒಂದಿನ ಆ ಕ್ಲಾಸು ಒಂದಿನ ಈ ಕ್ಲಾಸು ಎಲ್ಲ ಟ್ರೆಂಡಿಂಗ್ ಹೋಗ್ಬೋದು, ಆದರೆ ಯೋಗ ಎವರ್ಗ್ರೀನ್. ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ಮನಸ್ಥಿತಿಗೆ, ನಿಮ್ಮ ದೈಹಿಕ ಮಾನಸಿಕ ಎರಡರ ಒಂದು ಏಳಿಗೆಗೂ ಬೆಳವಣಿಗೆಗೂ ಕೂಡ ಯೋಗ ತುಂಬಾ ಒಳಿತು. ದಯವಿಟ್ಟು ಇದಕ್ಕೆ ಸೇರ್ಕೊಳ್ಳಿ ಅಂತಲೇ ಹೇಳ್ತೀನಿ. ಆ್ಯಂಡ್ thank you madam, ಇಷ್ಟೊಂದು ಸ್ಪೋರ್ಟಿವ್ ಆಗಿ ಬಂದು ಎಲ್ಲರ ಮುಂದೆ ಯೋಗ ಪ್ರದರ್ಶನ ಮಾಡಿ ಒಬ್ಬ ಮಾದರಿ ಹೆಣ್ಣಾಗಿದ್ದಕ್ಕೆ ನಿಜವಾಗ್ಲೂ ನಿಮಗೆ ಮನಸ್ಫೂರ್ತಿಯಾಗಿ thank you ಹೇಳ್ತೀನಿ. ಆ್ಯಂಡ್ thanks Veena madam, ಒಂದು ಒಳ್ಳೆಯ ಸ್ಟೂಡೆಂಟ್ನ ನಮಗೆ ಪರಿಚಯಿಸಿದ್ದಕ್ಕಾಗಿ.
ಏನಿಲ್ಲ, ಅವ್ರು ಕೊಡೋ ಟೈಮಿಂಗ್ಸಲ್ಲಿ ನಿಮಗೆ ಅಡ್ಜಸ್ಟ್ ಆಗೋ ಟೈಮಿಂಗ್ಸಲ್ಲೂ ಕೂಡ ಬ್ಯಾಚಸ್ ವೈಸ್ ನೀವು ಕಲ್ತ್ಕೋಬೋದು. ಸೊ ಮ್ಯಾಮ್, ನಿಮಗೆ ಹೇಗನ್ನಿಸ್ತು ಕ್ಲಾಸಸ್ಸು?
ನನಗೆ ನನ್ನ ಹೆಸರು ಕವಿತಾ ಅಂತ. ನನಗೆ ಇವತ್ತು ಈ ಸ್ಟೇಜು, ಈ ಅವಕಾಶ ಸಿಗೋದಕ್ಕೆ ಗಾಯತ್ರಿ ಮ್ಯಾಮ್ನೇ ಕಾರಣ. Thank you, thank you so much ma'am. ಅವರು ಇವತ್ತು ನಮಗೆ ವೀಣಾ ಮ್ಯಾಮ್ನ ಪರಿಚಯ ಮಾಡಿಸ್ಕೊಡ್ಲಿಲ್ಲ ಅಂದಿದ್ರೆ ನಾನು ಈ ವೇದಿಕೆಗೆ ಬರೋದಕ್ಕೆ ಸಾಧ್ಯನೇ ಇರಲಿಲ್ಲ. ಯಾಕಂದರೆ ನಾನಿರೋದು ಹಳ್ಳಿಯಲ್ಲಿ, ಅವ್ರು ನಾನು ಆನ್ಲೈನ್ ಕ್ಲಾಸನ್ನೇ ತಗೊಂಡಿರೋದು. ನಾವು ಇವಾಗ ಆನ್ಲೈನ್ ಕ್ಲಾಸಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಮ್ಯಾಮ್. ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಎರಡು ಆಚರಿಸಿದ್ದೀವಿ, ಒಂದು ರಥಸಪ್ತಮಿಯನ್ನು ಆಚರಿಸಿದ್ದೀವಿ. ಅದಕ್ಕೆ ನಾವು ನೂರ ಎಂಟು ನೂರ ಎಂಟು ಸೂರ್ಯ ನಮಸ್ಕಾರಗಳನ್ನು ಮಾಡಿದ್ದೀವಿ. ಎಲ್ಲ ಏಜ್ ಅಂದರೆ ನಮ್ಮದು ತರ್ಟಿ ಫೈವಿಂದ ಸಿಕ್ಸ್ಟಿವರೆಗೂ ಇರೋದು ನಾವೆಲ್ಲ. ಅದಕ್ಕಾಗಿ ಹೇಳ್ತೀನಿ ಎಲ್ಲರಿಗೂ, ಮ್ಯಾಮ್ ತುಂಬ ಚೆನ್ನಾಗಿ ಮಾಡ್ತಾರೆ. ನಾವು ಆರೋಗ್ಯ ಕಳ್ಕೊಂಡ ಮೇಲೆ ಆರೋಗ್ಯ ಪಡ್ಕೊಳೋದಕ್ಕಿಂತ ಮೊದಲೇ ಎಚ್ಚೆತ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ದಯಮಾಡಿ ಹೇಳ್ತೀನಿ, ಎಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀನಿ, ಮೊದಲು ಆರೋಗ್ಯದ ಕಡೆಗೆ ಗಮನ ಕೊಡಿ. ಇಂಥ ಮ್ಯಾಮ್ಗಳು ಸಿಕ್ಕಿರೋದು ನನಗೆ ತುಂಬಾ ಖುಷಿ ಆಯಿತು. ಮ್ಯಾಮ್ ಅಂತೂ ನಮಗೆ ಒಂದು ನಾಲ್ಕು ಬ್ಯಾಚಸ್ ಮಾಡಿದ್ದಾರೆ. ಅದರಲ್ಲಿ ನಮಗೆ ಬೆಳಗ್ಗೆ ನಂದು ಫೈವ್ ಟು ಸಿಕ್ಸ್ ಬ್ಯಾಚು. ನನಗೆ ಏನಾರ ಕೆಲಸ ಇತ್ತು ಅಂದರೆ, ನಾನು ಊರಿಗೆ ಹೋದೆ ಅಂದರೆ, ಮತ್ತೆ ಯಾವ ಬ್ಯಾಚಸ್ ಸೇರಿದ್ರೂ ಮ್ಯಾಮ್ ಏನೂ ಅನ್ನಲ್ಲ, ನೀವು ಯಾವ್ದಾರ ಸೇರಿರಿ, ಚೆನ್ನಾಗಿ ಮಾಡಿರಿ, ಚೆನ್ನಾಗಿ ಆರೋಗ್ಯವಾಗಿರಿ, ಇನ್ನೂ ಕಲಿಬೇಕು ಇನ್ನೂ ಕಲಿಬೇಕು ಅಂತ ಹೇಳ್ತಿರ್ತಾರೆ. ಮತ್ತು ನಾವು ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟಿದ್ದೀವಿ. ನಾವೀಗ ಎರಡು ತಿಂಗಳಾಯ್ತು ಅಡ್ವಾನ್ಸ್ ಯೋಗ ಕೂಡ ಕಲಿತಾ ಇದ್ದೀವಿ. ನೆಕ್ಸ್ಟ್ ಇವೆಂಟಿಗೆ ನಾವು ಶಿರ್ಸಾಸನನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತೀನಿ.
Thank you madam, thank you so much. ಇಲ್ಲಿ ವೀಣಾ ಮೇಡಮು, ಇಲ್ಲೂ ವೀಣಾ ಮೇಡಮು. ವೀಣಾ ಅನ್ನೋರ್ಗೆ ಪೇಷನ್ಸ್ ಜಾಸ್ತಿ ಅನಿಸುತ್ತೆ. ಅವ್ರಿಗೂ ನೂರಾರು ಜನ ಸಂಗೀತದ ಸ್ಟೂಡೆಂಟ್ಸು, ಇವ್ರಿಗೂ ನೂರಾರು ಜನ ಯೋಗ ಸ್ಟೂಡೆಂಟ್ಸು, ಇಬ್ಬರು ಆನ್ಲೈನಲ್ಲೇ ತಗೊಳ್ಳೋದು. ನಿಜವಾಗ್ಲೂ ಮ್ಯಾಮ್ ಹೇಳ್ತಾ ಇದ್ರು, ಬಟ್ ಏಜ್ ಗ್ರೂಪ್ ಅಂತ ಏಜ್ ಲಿಮಿಟ್ ಇಲ್ಲ. ಚಿಕ್ಕ ಮಕ್ಕಳಿಂದ ಹಿಡಿದು ಅರವತ್ತು ವರ್ಷ ಎಪ್ಪತ್ತು ವರ್ಷ ಎಲ್ಲರೂ ಜಾಯ್ನ್ ಆಗಿದ್ದಾರೆ. ನಿಮಗೆ ಆಶ್ಚರ್ಯ ಆಗತ್ತೆ ಕೇಳಿದ್ರೆ, ಹೆಚ್ಚುವರಿ ಡಾಕ್ಟರ್ಸ್ ಜಾಯ್ನ್ ಆಗಿದ್ದಾರೆ ಇವ್ರ ಹತ್ರ ಸ್ಟೂಡೆಂಟ್ಸ್ ಆಗಿ. ಇಂಗ್ಲೀಷ್ ಮೆಡಿಸಿನ್, ಆಯುರ್ವೇದ ಮೆಡಿಸಿನ್ ಯಾರೇ ಇರಲಿ ಎಲ್ಲರೂ ಕೂಡ ಅವರೇ ಮೆಡಿಸಿನ್ ತೊಗೊಂಡು ಏನಾದರೂ ಹುಷಾರಾಗ್ಬೋದಿತ್ತು. ಆದರೆ ಕಾಯಿಲೆ ಬಂದು ನರಳುತ್ತಾ ಇರುವಂಥ ಎಷ್ಟೋ ಡಾಕ್ಟರ್ಸು ಇವ್ರಲ್ಲಿ ಜಾಯ್ನ್ ಆಗಿಬಿಟ್ಟು ಹುಷಾರಾಗಿ ನಮಗೆ ಫೀಡ್ಬ್ಯಾಕ್ ಕಳಿಸಿದ್ದಾರೆ ಪರ್ಸ್ನಲಿ. ನಾವು ಅದನ್ನು ಓಪನ್ ಆಗಿ ಹೇಳಕ್ಕೆ ಅಂದರೆ ತೋರಿಸ್ಲಿಕ್ಕೆ ಆಗಲ್ಲ ವ್ಲಾಗಲ್ಲೆಲ್ಲ. And thank you Veena, thank you so much. ಇನ್ನು ಹೆಚ್ಚೆಚ್ಚು ಸ್ಟೂಡೆಂಟ್ಸ್ ಜಾಯ್ನ್ ಆಗಲಿ, ಇನ್ನು ಹೆಚ್ಚೆಚ್ಚು ಜನರಿಗೆ ಆರೋಗ್ಯ ತಲುಪಲಿ. Thank you.
ಈಗ ಒಂದು ಗೀತೆಯನ್ನ ಹಾಡಲಿದ್ದಾರೆ ರಶ್ಮಿ ಮತ್ತು ಲತಾ ಅವರು.
जानकीवल्लभम् ಅಚ್ಯುತಂ ಕೇಶವಂ ಕೃಷ್ಣದಾಮೋದರಂ ರಾಮನಾರಾಯಣಂ ಜಾನಕೀವಲ್ಲಭಂ.
ಎಲ್ಲಿ ಹೋಗಿದ್ದಾರೆ? ಗೀತೆಯನ್ನ ಹೇಳೋದಿಕ್ಕೆ ವರ್ಕಿಂಗ್ ವುಮೆನ್ ಇಷ್ಟಪಡ್ತಾ ಇದ್ದಾರೆ. ನೋಡಿ, ಅವರು ಪ್ರತಿದಿನ ಪ್ರಾಕ್ಟೀಸ್ ಮಾಡೋಕ್ಕೂ ಟೈಮ್ ಇರೋದಿಲ್ಲ ಅವರಿಗೆ. ಅವ್ರು ಏನೋ ಮೈಂಡ್ ರಿಫ್ರೆಶಿಗೆ ಅಂತ ಕಲಿತಾ ಇರ್ತಾರೆ. ಇಲ್ಲಿ ಬಂದು ಇವತ್ತು ಸಂಡೇ ಒಂದೇ ದಿವಸ ರಜಾ ಅವರಿಗೆ, ಇಲ್ಲಿ ಬಂದು ಹಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅನುಶ್ರೀ ಬನ್ನಿ.
ಮಬ್ಬಿನ ಮೇಳ ಕರಗುತ್ತಿದೆ, ಇಬ್ಬನಿ ಹಾಸು ಜಾರುತ್ತಿದೆ, ಮಬ್ಬಿನ ಮೇಳ ಕರಗುತ್ತಿದೆ, ನೇಸರ ಕಣ್ಣ ತೆರೆದು ಆಗಸ ಬಣ್ಣ ಬೆರೆದು, ನೇಸರು ಕಣ್ಣ ತೆರೆದು ಆಗಸ ಬಣ್ಣ ಬೆರೆದು.
ಎಲ್ಲರಿಗೂ ಮಧ್ಯಾಹ್ನದ ವಂದನೆಗಳು. ಆ, ಕಲ್ಪಿಸಿಕೊಟ್ಟಿರೋದು GAYU'S GLITZ YouTube channel Gayatri madam ಅವರು, ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಅವರಿಂದನೇ ನಮಗೆ ವೀಣಾ ಮೇಡಮ್ ಪ ಪರಿಚಯ ಆಗಿದ್ದು. ನಮಗೆ ಆನ್ಲೈನಲ್ಲಿ ಸಹ ಕಲೀಲಿಕ್ಕೆ ಅವಕಾಶ ಇದೆ ಅನ್ನೋದು ಗೊತ್ತಾಗಿದ್ದು ಅವರಿಂದನೇ. ನನಗೆ ಪರಿಚಯ ಆಗಿದ್ದು ತೇಜಸ್ವಿನಿಯಿಂದ. ಅವರು ಸಹ ವರ್ಕಿಂಗ್ ವುಮೆನ್ಸ್ ಇಬ್ಬರೂ. ನಮಗೆ ಆನ್ಲೈನಲ್ಲಿ ಎಷ್ಟು ಚೆನ್ನಾಗಿ ಅವರು ವೀಣಾ ಮೇಡಮ್ ಕಲಿಸ್ತಾರೆ ಅಂದರೆ ನಮ್ಗೆ ಅಷ್ಟು ತೃಪ್ತಿ ಆಗುತ್ತೆ. ನಮಗೆ ಒಂಥರ ಮನಸ್ಸಿಗೂ ಸಹ ಖುಷಿ ಆಗುತ್ತೆ. ಈ ವೇದಿಕೆಯನ್ನು ಮತ್ತು ನಮಗೆ ಕಲಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಗಾಯತ್ರಿ ಅವ್ರಿಗೂ, ಆಮೇಲೆ ಇಲ್ಲಿ ಎಲ್ಲ ಸಾವಯವ ಎಲ್ಲ ತಿಂಡಿ ಆಗಲಿ ತಿನಿಸಾಗಲಿ ಒಂದು ಎಲ್ಲ ಥರ ಮಳಿಗೆಗಳಲ್ಲೂ ಸಹ ಬಹಳ ಚೆನ್ನಾಗಿದೆ ಐಟಮ್ಸ್ಗಳೆಲ್ಲನೂ. ಇದನ್ನೆಲ್ಲ ನೋಡ್ಬಿಟ್ಟು ತುಂಬ ಖುಷಿ ಆಯಿತು. ನಾನು ಇಷ್ಟು ಎಷ್ಟು ಜನ ಸೇರಿದ್ದಾರೆ ಅಂದರೆ ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟೊಂದ್ರ ಮಟ್ಟಿಗೆ ಇದಾಗ. ನಾನು ಇದು ಫಸ್ಟ್ ಟೈಮ್ ಅವ್ರದ್ದು ನೋಡ್ತಾ ಇರೋದು, ತುಂಬ ಖುಷಿ ಆಗ್ತಾ ಇದೆ. ಗಾಯತ್ರಿ ಮೇಡಮ್ ತುಂಬ ಧನ್ಯವಾದಗಳು, ದಾವಣಗೆರೆಯಲ್ಲಿ ಈ ಥರ ಒಂದು ನೀವು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ.
ನಿಮಗೆ ಎರಡು food ಸ್ಟಾಲ್ ಸಿಗುತ್ತೆ. ಒಂದು ವಿಶೇಷ ಅಂದರೆ ಎರಡು food food ಸ್ಟಾಲ್ ನಡೆಸ್ತಾ ಇರೋದು ಡಾಕ್ಟರ್ಸೇ. ಅದೊಂದು ವಿಶೇಷನ ಇವಾಗ ನಮ್ಮ ಸತ್ಯ ಸರ್ ಕಾಲ್ ಮಾಡಿ ಹೇಳಿದ್ರು, ಒಂದು ಸ್ಪೆಷಲ್ ಅನೌನ್ಸ್ಮೆಂಟ್ ಮಾಡಿಬಿಡಿ, ಡಾಕ್ಟರ್ಸ್ ಸೇರಿಕೊಂಡು ಎರಡು food ಸ್ಟಾಲ್ ನಡೆಸ್ತಾ ಇದ್ದಾರೆ ಅಂತ. ಒಂದು ಮಂಡಕ್ಕಿ ಮಿರ್ಚಿ ಸ್ಟಾಲು, ಇನ್ನೊಂದು ಪಿಜ್ಜಾ. ಪಿಜ್ಜಾ ಕೂಡ ರೆಡಿ ಇದೆ. ಪಿಜ್ಜಾ ಅಂದ ತಕ್ಷಣ ಅನ್ಹೆಲ್ದಿ ಪಿಜ್ಜಾ ತಿನ್ನಬಾರ್ದು ಗಾಯತ್ರಿ ಮೇಡಮ್ ಹೇಳ್ತಾ ಇದ್ದಾರೆ ನೋಡಿ, ಮತ್ತೆ ಪಿಜ್ಜಾ ಅಂತ ಅನ್ಕೋಬೇಡಿ. ನಮ್ಮಲ್ಲಿ ಸಿಗ್ತಾ ಇರೋದು millet pizza, hundred percent organic, ಯಾವುದೇ ಈಸ್ಟ್ ಬಳಸದೇ ಇರೋ ಮಿಲೆಟ್ ಪಿಜ್ಜಾ ರೆಡಿ ಆಗಿದೆ. ನಾವು ಬೆಂಗಳೂರು ಎಲ್ಲ ಕಡೆ ಇಲ್ಲಿ ತನಕ ನಡೆದ್ರೆ ಎಲ್ಲ ಇವೆಂಟಲ್ಲೂ ಪಿಜ್ಜಾ ಇರ್ತಿತ್ತು, ಸೂಪರ್ ಹಿಟ್. ನಮ್ಮ ದಾವಣಗೆರೆಯವರು ಕೂಡ ಟೇಸ್ಟ್ ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಪಿಜ್ಜಾಸ್ ರೆಡಿ ಇದೆ, ಹೋಗ್ಬೋದು.
ದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣೌ ಶ್ರೀ ಭಗವಾನುವಾಚ ನೌ ತತ್ತೇಜೋ ವಿದ್ಧಿ ಮಾಮಕಂ ಗಾಮಾವಿಶ್ಯ ಚ ಭೂತಾನಿ.
ವಿಶೇಷ ಒಂದು ನ್ಯೂಸ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಪರಿಚಯದವರು, ತುಂಬ ಒಳ್ಳೆ ಫ್ರೆಂಡು. ನಮಗೆ ಏನಾಗುತ್ತೆ, ರೇಷ್ಮೆ ಸೀರೆಗಳನ್ನ ಯಾರಿಗಾದ್ರೂ ಡ್ರೈ clean ಕೊಡೋಕ್ಕೋ ಏನಕ್ಕೋ ತುಂಬ ಭಯ ಆಗುತ್ತೆ. ಸ್ಪೆಷಲಿ ನಾನು ಹಾಗೇ ಇಟ್ಬಿಟ್ಟಿದೆ. ಎಲ್ಲ ಥರ ಸೀರೆಗಳಿಗೂ ಕಲರ್ ಮಾಡಿಕೊಡ್ತಾರೆ. ಅದು ಜಾರ್ಜೆಟ್ ಇರಲಿ, ಕಾಟನ್ ಇರಲಿ, ರೇಷ್ಮೆ ಇರಲಿ, ಕಲರಿಂಗ್ ಮಾಡಿಕೊಡ್ತಾರೆ. ರೇಷ್ಮೆ ಸೀರೆಗಳನ್ನ ಡ್ರೈ clean ಮಾಡ್ತಾರೆ, ಕಾಟನ್ ಕೂಡ ಸ್ಟಾರ್ಚ್ ಮತ್ತು ರೋಲಿಂಗ್ ಮಾಡ್ತಾರೆ, ಬ್ಲಾಕ್ ಪ್ರಿಂಟಿಂಗ್ ಮಾಡ್ತಾರೆ, ಸ್ಕ್ರೀನ್ ಪ್ರಿಂಟಿಂಗ್ ಮಾಡಿಸ್ಕೊಡ್ತಾರೆ, ಡಾರ್ನಿಂಗ್ ಈಗ ಹರಿದೋಗ್ಬಿಟ್ಟಿರುತ್ತೆ ರೇಷ್ಮೆ ಸೀರೆ ಅದನ್ನು ಮಾಡಿಕೊಡ್ತಾರೆ. ಒಂಥರ ಮಲ್ಟಿ ಟ್ಯಾಲೆಂಟೆಡ್ ಅನ್ಬೋದು ನಮ್ಮ ಸೀರೆಗಳಿಗೆ ಒನ್ ಸ್ಟಾಪ್ ಸೊಲ್ಯೂಷನ್. ಇವ್ರದ್ದು ಒಂದು ಬ್ಯಾನರ್ ಎಂಟ್ರೆನ್ಸಲ್ಲಿ ಹಾಕಿದ್ದೀವಿ, ನೀವು ಅದನ್ನು ಸ್ಕ್ರೀನ್ಶಾಟ್ ಬೇಕಾದ್ರೆ ತೊಗೊಂಡು ಹೋದರೆ ಅವ್ರ ಫೋನ್ ನಂಬರ್ಸ್ ಕೂಡ ನಿಮ್ಗೆ ಅಲ್ಲಿ ಸಿಗುತ್ತೆ. ಇಲ್ಲಾಂದರೆ ಕವಿತಾ ಅವರು ಇವತ್ತು ಇಲ್ಲಿ ಇರ್ತಾರೆ, ಮೀಟ್ ಮಾಡಿ ನಿಮಗೇನಾದ್ರು ಪ್ರಾಬ್ಲಮ್ ಇದ್ದಲ್ಲಿ ಅವ್ರ ಅಡ್ರೆಸ್ಸಿಗೆ ನೀವು ದೂರ ಇದ್ದರೆ ಕಳಿಸ್ಕೊಡ್ಬೋದು, ದಾವಣಗೆರೆ ಆದರೆ ಡೈರೆಕ್ಟಾಗಿ ಹೋಗಿ ಕೊಡ್ಬೋದು. ಬೆಸ್ಟ್ ಸೂಪರಾಗಿ ಮಾಡ್ಕೊಡ್ತಾರೆ. ಅದೊಂಥರ ನನ್ನ ಫ್ರೆಂಡ್ಸ್ ಎಲ್ಲ ಖುಷಿಯಾಗ್ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಾಟನ್ ಲವರ್ಸ್ ನಾವು. ಎಲ್ಲಿ ಸ್ಟಾರ್ಚ್ ಹಾಕ್ಸ್ಬೇಕು, ಹೇಗೆ ನಾವು ಸೀರೆ ಮೇಂಟೈನ್ ಮಾಡ್ಬೇಕಂತ ಕಷ್ಟ ಆಗ್ತಿತ್ತು, ಬಟ್ ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ. ಮ್ಯಾಮ್ ಏನಾದ್ರು ಮಾತಾಡ್ಬೇಕಿದ್ರೆ ಮಾತಾಡಿ.
ಧನ್ಯವಾದಗಳು ಮೇಡಮ್. ನಾನು ಇಪ್ಪತ್ತ್ಮೂರು ವರ್ಷದಿಂದ ಮಾಡ್ತಿದ್ದೆ, ನಾನು ಯಾವುದೂ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಿಲ್ಲ. ಬಟ್ ಮೇಡಮ್ಮು ಯೂಟ್ಯೂಬಲ್ಲಿ ಬಂದಮೇಲೆ ತುಂಬ ಸಪೋರ್ಟ್ ಆಗಿದೆ ನನಗೆ. ತುಂಬ ದೂರ ದೂರದಿಂದನೂ ಸೀರೆಗಳ್ನ ಕೊರಿಯರ್ ಕಳಿಸ್ತಾರೆ. ನಾನು ಅವನ್ನ ನೀಟಾಗಿ ಮಾಡಿಕೊಟ್ಟು ಕೊರಿಯರ್ ಮಾಡಿ ಕಳಿಸ್ತೀನಿ. ಧನ್ಯವಾದಗಳು ಗಾಯತ್ರಿ ಮೇಡಮ್, ನನ್ನ ಬೆಳವಣಿಗೆಗೆ ತುಂಬ ಕಾರಣಕರ್ತರಾಗಿದೆ. ಇನ್ನೊಂದು ಸರಿ ಧನ್ಯವಾದಗಳು ಹೇಳ್ತೀನಿ ನಾನು.
ಇಂಟ್ರಡ್ಯೂಸ್ ಮಾಡೋದು ಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತಿದೆ. ನಾವು ಭಾರತದಲ್ಲೇ ಹುಟ್ಟಿದವರು, ಇದೆಲ್ಲ ನಮಗೆ ಇಂಟ್ರೊಡಕ್ಷನ್ ಬೇಕಾಗಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಎಲ್ಲರ ಮನೆಯಲ್ಲೂ ಭಗವದ್ಗೀತೆ ಇರುತ್ತೆ. ಕೆಲಸಕ್ಕೆ ಹೊರಗಡೆ ಹೋಗ್ಬೇಕಾದ್ಕಿಂತ ಮುಂಚೆ ಮುಟ್ಟಿ ನಮಸ್ಕಾರ ಮಾಡಿ ಹೋಗ್ತೀವಿ. ಆದರೆ ಅದರೊಳಗಿನ ತಿರುಳನ್ನು ನಾವು ತಿಳ್ಕೊಳೋ ಪ್ರಯತ್ನ ಮಾಡುವಷ್ಟು ಸಮಯ ನಮಗೆ ಇರೋದಿಲ್ಲ. ತಿನ್ನಲಿಕ್ಕೆ ಸಮಯ ಇದೆ, ನಿದ್ರೆ ಮಾಡಲಿಕ್ಕೆ ಫಿಕ್ಸ್ ಟೈಮ್ ಇದೆ, ಆದರೆ ಭಗವಂತನ ಸ್ಮರಣೆ ಮಾಡಲಿಕ್ಕೆ ಸಮಯ ಅಂತ ನಿಗದಿ ಮಾಡಿಲ್ಲ. ಎಷ್ಟೋ ಜನ ಮನೆಯಲ್ಲಿ ಬೆಳಗ್ಗೆ ನಾಲ್ಕರಿಂದ ಎಂಟು ಗಂಟೆ ತನಕ ಪೂಜಾ ಸಮಯ, ಮತ್ತು ಸಾಯಂಕಾಲ ನಾಲ್ಕರಿಂದ ಎಂಟು ಗಂಟೆ ತನಕ ಸಾಯಂಕಾಲ ಪೂಜಾ ಸಮಯ. ಇದು ನಾನು ಒಪ್ಕೊಳ್ತೀನಿ. ಆದರೆ ಈಗ ನಾವೆಲ್ಲ ನೆ ಸೇರಿರೋದು, ಇಷ್ಟೆಲ್ಲ ಕಲೆ ಪ್ರತಿಭೆ ಹೊರಗೆ ಬರ್ತಾ ಇರೋದು, ಇದಕ್ಕೆಲ್ಲ ಭಗವಂತನ ಪ್ರೇರಣೆ ಬೇಕು. ಭಗವಂತನ ಪ್ರೇರಣೆ ಇಲ್ಲದೆ ಏನೂ ಸಾಧ್ಯ ಇಲ್ಲ, ಹೌದಾ? ಸೊ ಹಾಗಾಗಿ ನಾವು ನಾವು ಈ ಒಂದು ಸ್ಟೇಜ್ ಅಂತ ಏನಿದೆ, ಇದು ಒಂದು ಅಪರೂಪದ ಸಂದರ್ಭ. ಹೆಣ್ಣು ಮಕ್ಕಳಿಗೆ ಆಗಲಿ ಅಥವಾ ಬೇರೆ ಒಂದು ಕೆಲಸಗಳಿಗೆ ಆಗಲಿ, ನಮ್ಮ ಮಾರಾಟದ ವಸ್ತು, ನಮ್ಮ ಬೆಳವಣಿಗೆ, ವ್ಯಕ್ತಿತ್ವದ ಬೆಳವಣಿಗೆ ಮತ್ತು ಸಮಾಜದ ಬೆಳವಣಿಗೆಗೆ ಇಂಥ ಕಾರ್ಯಕ್ರಮಗಳು ತುಂಬಾ ಇಂಪಾರ್ಟೆಂಟ್. ಸೊ ಈ ನಿಮ್ಮೆಲ್ಲ ದೊಡ್ಡ ಮನಸ್ಸು ಮತ್ತು ಔದಾರ್ಯಕ್ಕೆ ನಾನು ಋಣಿಯಾಗಿರ್ತೇನೆ, ಆಭಾರಿಯಾಗಿರ್ತೇನೆ. ಸೊ ಭಗವದ್ಗೀತೆಯ ಬಗ್ಗೆ ಕೆಲವು ಮಾತುಗಳನ್ನ ಹಂಚ್ಕೊಳ್ಳಿಕ್ಕೆ ನನಗೆ ಈ ಸಾರ್ವತ್ರಿಕವಾದ ಅವಕಾಶಕ್ಕೆ ನಾನು gayus glitz Gayatri ಮೇಡಮ್ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀನಿ ಮೊದಲನೇದಾಗಿ. So I would like to tell you some content from Bhagavad Gita. ನಾನು ತುಂಬ ಬರೀ ಶ್ಲೋಕನೇ ಹೇಳ್ತೀನಿ ಅಂತಲ್ಲ, ಶ್ಲೋಕ ಹೇಳ್ಬೋದು, ಬಟ್ ಭಾವಾರ್ಥ ಇದೆಯಲ್ಲ ಅದನ್ನು ನಮಗೆ ತಿಳ್ಕೊಂಡು ಅದನ್ನು ಅಳವಡಿಸ್ಕೊಳ್ಳೋಕ್ಕೆ ಭಾಳ ಸಮಯ ಬೇಕು. ಏನು ಭಗವದ್ಗೀತೆ ಓದಿದ ತಕ್ಷಣ ಎಲ್ಲರೂ ಉದ್ಧಾರ ಆಗ್ಬಿಡ್ತಾರಾ ಅಥವಾ ಏನು ಮ್ಯಾಜಿಕ್ ಆಗ್ಬಿಡುತ್ತಾ ಅಂತ ತುಂಬ ಜನ ಪ್ರಶ್ನೆ ಕೇಳ್ತಾರೆ. ನಾನು ಆ ಥರ ಹೇಳಲ್ಲ, ಮ್ಯಾಜಿಕ್ ಆಗುತ್ತೆ ಅಂತ ಹೇಳಲ್ಲ. ಯಾಕಂದರೆ ನಾನು ಭಗವದ್ಗೀತೆ ಓದೋಕ್ಕೆ ಶುರು ಮಾಡಿ ಜಸ್ಟ್ ಒಂದು ಫೈವ್ ಸಿಕ್ಸ್ ಮಂತ್ಸ್ ಆಗಿರ್ಬೋದು ಅಷ್ಟೇ. ಏಪ್ರಿಲ್ ಮೇನಿಂದ ಓದ್ತಾ ಇದ್ದೀನಿ. ನನಗೆ ನನ್ನಲ್ಲಿ ನಾನು ಉದ್ಧಾರ ಆಗಿದ್ದೀನಿ, ಅದು ನನ್ನ ಸಾಕ್ಷಿ. ಫಸ್ಟ್ ನಾನು ಚೇಂಜ್ ಆಗಿದ್ದೀನಿ, ನಾನು ಬದಲಾವಣೆ ಆಗಿದ್ದೀನಿ. ಇದು ನಾವು ಧರ್ಮಗ್ರಂಥ ಶಾಸ್ತ್ರ ಅನ್ನೋದಕ್ಕಿಂತ ಲೌಕಿಕ ಜೀವನದಲ್ಲಿ, ಮೆಟೀರಿಯಲಿಸ್ಟಿಕ್ ಲೈಫ್ನಲ್ಲಿ ನಾವು ಯಾವ ರೀತಿ ಭಗವಂತನ ಕಾಣ್ಬೋದು. ನಾವು ಜೀವನದಲ್ಲಿ ಸಾಕಷ್ಟು ಪ್ರಶ್ನೆಗಳು, ದುಃಖಗಳು ಬರುತ್ತೆ ಲೈಫ್ನಲ್ಲಿ. ಆದರೆ ನಾವು ಆ ಥರ ದುಃಖ ಸಾಗರದಲ್ಲಿ ಮುಳುಗಿದಾಗ, ನಿರಾಶೆ ಆದಾಗ, ಕಾರ್ಮೋಡ ಕವಿದಾಗ ನಾವು ಕೃಷ್ಣನಂತೆ ಲೀಡರ್ಸ್ ಆಗ್ತೀವೋ, ಸಾರಥಿ ಆಗ್ತೀವೋ, ಧೈರ್ಯ ಗೆಟ್ಟವ್ರಿಗೆ.
ಅಂತಹ ಈ ಒಂದು ಬೃಹತ್ ಮೇಳದಲ್ಲಿ ನಾನು ಒಂದು ಕರ್ನಾಟಕ ನಾಡು ನುಡಿಗೆ ಸಂಬಂಧಿಸಿದ ಹಾಗೆ ಒಂದು ಗೀತೆಯನ್ನು, ಒಂದು ಕರೋಕೆ ಸಾಂಗನ್ನು ಆಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಕೇಳಿಸಿ, ನನ್ನ ಕಲೆಗೆ ಪ್ರೋತ್ಸಾಹಿಸಿ. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು.
ಏನು ಹೊರಗೆ ಮಿಂದು ಒಳಗೆ ಮೀಯದವರ ಕಂಡು, ಹೊರಗೆ ಮಿಂದು ಒಳಗೆ ಮೀಯದವರ ಕಂಡು.
ನಾನು ಧ್ಯಾನದ ಬಗ್ಗೆ ನಾನು ಧ್ಯಾನ ಮಾಡ್ತೀನಿ, ತುಂಬ ಚೆನ್ನಾಗಿ ಆಗಿದೆ ನನ್ನ ಜೀವನದಲ್ಲಿ, ಎಲ್ಲ ಚೆನ್ನಾಗಿದೆ. ಅದಕ್ಕೆ ನಾನು ನಿಮಗೆಲ್ಲ ಧ್ಯಾನ ಹೇಳ್ಕೊಡೋಣ ಅಂತ. ಇದು ಫ್ರೀ ಧ್ಯಾನ, ಯಾರ ಎಲ್ಲರೂ ಕಲಿಬೋದು. ಇದು ಪತ್ರಿ ಬ್ರಹ್ಮಶ್ರೀ ಸುಭಾಷ್ ಪತ್ರೀಜಿ ಅಂತಂದು ಹೇಳಿ ಪಿರಮಿಡ್ ಧ್ಯಾನ ಕೇಂದ್ರ ಬೆಂಗಳೂರಿಂದ ಅವರು ಫ್ರೀಯಾಗಿ ಎಲ್ಲರಿಗೂ ಧ್ಯಾನ ಕ್ಲಾಸ್ ಹೇಳ್ಕೊಡ್ತಾರೆ. ಈ ಧ್ಯಾನದಿಂದ ನಾವು ಏನು ತಿಳ್ಕೊಬೋದು ಅಂದ್ರೆ ನಮ್ಮ ಜೀವನದಲ್ಲಿ ಹೇಗಿರ್ಬೋದು, ಶಾಂತಿ ನೆಮ್ಮದಿಯಿಂದ ಇರೋದು. ಇದು ಆ್ಯಕ್ಚುಲಿ ಬುದ್ಧ ಭಗವಾನರದ್ದು ಕಾನ್ಸೆಪ್ಟು. ಅವರು ಅದನ್ನು ಸುಭಾಷ್ ಪತ್ರೀಜಿ ಸರ್ಗಳು ಇದನ್ನು ಎಲ್ಲರಿಗೂ ಪರಿಚಯ ಮಾಡಿಕೊಡ್ಬೋದು, ಕೊಡಬೇಕು. ಇದರಿಂದ ತುಂಬ ತುಂಬ ಜನ.
ನಾವು ಇದು ಯೂಟ್ಯೂಬ್ ಮೇಡ ತುಂಬ ಚೆನ್ನಾಗಿ ಬರ್ತಾಯಿದೆ. ಗಾಯತ್ರಿ ಮೇಡಮ್ದು ತುಂಬ ಚೆನ್ನಾಗಿ ನೋಡ್ತೀವಿ ನಾವೂ, ಒಂದಿನನೂ ಮಿಸ್ ಮಾಡಲ್ಲ. ತುಂಬ ಚೆನ್ನಾಗಿ ಮೂಡಿ ಬರ್ತೈತೆ ಅದು ಚಾನಲ್ಲು. ಅವರಿಂದ ನಾವು ತಿಳಿದು ಕಲ್ತ್ಕೊಂಡಿರೋದು ತುಂಬ ಕಲ್ತ್ಕೊಂಡಿದ್ದೀವಿ. ಮತ್ತು ನಾವು ಏನಾದರೂ ಮಾಡಬೇಕು ಅಂತ ಪ್ರಯತ್ನ ಪಡ್ತಾಯಿದ್ದೀವಿ ಅಷ್ಟೇ. ನೋಡಿಲ್ಲ, ನೋಡಿ ಈಗ ತಗೊಂಡು ಹೋಗ್ತೀವಿ, ಈಗ ಹೋಗ್ತಾ ತಗೊಂಡು ಹೋಗ್ತೀವಿ. ಹ್ಞೂ, ತುಂಬ ಚೆನ್ನಾಗಿದೆ ಅವೆಲ್ಲ, ಅದು ಚೆನ್ನಾಗಿದೆ. ಹ್ಞೂ.
ಹಾಯ್, ಹಲೋ, ನನ್ನ ಹೆಸರು ಶಿವಲೀಲಾ ಅಂತ. ನಾವು ಶಿವಮೊಗ್ಗದಿಂದ ಬಂದಿದ್ದೀವಿ. ಹಾಂ, ಶಿವಮೊಗ್ಗದಿಂದ ಬಂದ್ವಿ. ನಾನು ಗಾಯತ್ರಿ ಅವ್ರದ್ದು ಯೂಟ್ಯೂಬ್ ತುಂಬ ನೋಡ್ತಾ ಇರ್ತೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ. ನಾವೆಲ್ಲ ಸುಮಾರು organic ದೇ ತುಂಬ ವರ್ಷದಿಂದ ಯೂಸ್ ಮಾಡ್ತಾಯಿದ್ವಿ. ಅವು ಅದರಲ್ಲೂ ಅವ್ರದ್ರಲ್ಲಿ ತುಂಬ ನೋಡಿ ನಾನು ಕಲ್ತಿದ್ದೀನಿ, ತುಂಬ ಚೆನ್ನಾಗಿದೆ. ಅದಕ್ಕೆ ನಾನು ಶಿವಮೊಗ್ಗದಿಂದ ದಾವಣಗೆರೆಗೆ ಅವ್ರದ್ದು ಇದಕ್ಕೋಸ್ಕರನೇ ಇಲ್ಲಿ ಬಂದಿದ್ದೀನಿ. ಅದಕ್ಕೆ ನೀವು ನೋಡಿ ಎಲ್ಲರೂ ಅದನ್ನು ಅಳವಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನನ್ನ ನಮಸ್ಕಾರ. ಈ ದಿನ ದಾವಣಗೆರೆಯಲ್ಲಿ ಈ ಮೇಳ ಹಾಕಿರೋದು ತುಂಬ ಸಂತೋಷದ ವಿಷಯ. ನನ್ನ ಹೆಸರು ಜಯಲಕ್ಷ್ಮಿ ಮಹೇಶ್ ಅಂತ. ನಾವು ಜಗಳೂರು ತಾಲೂಕಿನವರು, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಸಹ. ಇಂಥ ಒಂದು ಮೇಳ ಮಹಿಳೆಯರಿಗೆ ಅತ್ಯಮೂಲ್ಯವಾದ ಒಂದು ಮೇಳ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆ ಅಂದರೆ ಬರೀ ಅಂಗಡಿಯಲ್ಲಿ ಹೋದರೆ ಒಂದೇ ಒಂದು ಥರ ನಾವೇನೋ ಒಂದು ತಗೊಂಡು ಬರ್ತೀವಿ. ಇದರಲ್ಲಿ ಎ ಟು ಜೆಡ್ ಅಂತಾರಲ್ಲ, ಆ ಥರ ಎಲ್ಲ ವಸ್ತುಗಳು ಸಿಗ್ತವೆ. ಖಂಡಿತ ಇದು ತುಂಬ ಮಾದರಿಯಾದ ಕಾರ್ಯಕ್ರಮ. ಏಕೆಂದರೆ ನಮ್ಮ ಇಲ್ಲಿ ಸ್ಟಾಲ್ ಹಾಕಿರೋರೆಲ್ಲರೂ ಒಂದು ಇಳಕಲ್ ಸೀರೆ ಉಟ್ಕೊಂಡು ಅದು ಒಂದು ಪ್ರದರ್ಶನ ತುಂಬ ಚೆನ್ನಾಗಿತ್ತು. ಸೀರೆಗಳು ಸಹ ತುಂಬ ಚೆನ್ನಾಗಿದ್ವು. ನಮಗೆ ಬೇಕಾದ ವಸ್ತುಗಳೆಲ್ಲ ಮಂಡಕ್ಕಿ ಮೆಣಸಿನ್ಕಾಯಿ ಅಂತೂ ಇಲ್ಲಿ ಹೇಳಿ ಮಾಡಿದ್ದು. ಯಾಕೆಂದರೆ ದಾವಣಗೆರೆ ಅಂದರೆ ಮಂಡಕ್ಕಿ ಮೆಣಸಿನ್ಕಾಯಿನೇ. ಆ ಥರ ಇಲ್ಲಿ ಎಲ್ಲ ಕಾರ್ಯಕ್ರಮನೂ ತುಂಬ ಚೆನ್ನಾಗಿದ್ದಾವೆ. ಈ ಮೇಳದ ಗಾಯತ್ರಿ ಮೇಡಮ್ಗೆ ನಾವು ಧನ್ಯವಾದಗಳನ್ನು ತಿಳ್ಸೋಕೆ ಇಷ್ಟಪಡ್ತೀವಿ. ಒಬ್ಬ ಮಹಿಳೆಯಿಂದ ಒಬ್ಬ ಪುರುಷ ಇದ್ದೇ ಇರ್ತಾರೆ ಅಂತ ಆದಿ ಅನಾದಿ ಕಾಲದಿಂದಲೂ ಹೇಳ್ತಾ ಇದ್ದಾರೆ. ಯಾಕೆಂದರೆ ಪುರುಷರು ದಬ್ಬಿದರೆ ನಾವು, ಅವ್ರು ಪುಷ್ ಮಾಡಿದರೆ ನಾವು ಮುಂದೆ ಹೋಗೋಕ್ಕೆ ಸಾಧ್ಯ. ಬರೀ ನಾವೇ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂತೇವೆ ಮಾಡ್ತೀವಿ ಅಂದರೆ ಸಾಧ್ಯ ಇಲ್ಲ. ಇಬ್ ಎರಡು ಕೈ ಸೇರಿದರೆ ಚಪ್ಪಾಳೆ ಆ ಥರ ಆ ಥರ ಗಂಡ ಹೆಂಡತಿ ಇಬ್ಬರು ಸೇರಿ ಮಾಡಿದರೆ ಇಂಥ ಒಂದು ಕಾರ್ಯಕ್ರಮ ಯಶಸ್ವಿಯಾಗೋಕ್ಕೆ ಕಾರಣ ಅಂತ ಹೇಳುತ್ತೇನೆ.
ಸೊ ಇವತ್ತು ನಾವಿಲ್ಲಿ ಒಂದು ಯೂಟ್ಯೂಬ್ ಚಾನಲ್ gayu's glitz ಅವ್ರದ್ದು ಒಂದು ಸ್- ಕುಟುಂಬ ಸಮ್ಮೇಳನ ಸಮ್ ಸಮಾರಂಭಕ್ಕೆ ಬಂದಿದ್ವಿ. ಸೊ ಇಲ್ಲಿ ಎಲ್ಲ ಥರದ ಸ್ಟಾಲ್ಸ್ ಹಾಕಿದ್ದಾರೆ, which is very helpful for Home made products ಆಗಿರ್ಬೋದು ಅಥವಾ ಒಂದು ಕ್ಲಾತ್ಸ್ ಆಗಿರ್ಬೋದು. ಸೊ ಎಲ್ಲ ಮನೆ ಒಂದು ಗೃಹ ಬಳಕೆ ವಸ್ತುಗಳನ್ನು ಇಲ್ಲಿ ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಆ್ಯಂಡ್ ಅಫೋರ್ಡಬಲ್ ಪ್ರೈಸಸಲ್ಲಿ ಇಟ್ಟಿದ್ದಾರೆ ಆ್ಯಂಡ್ ಎವ್ರಿಥಿಂಗ್ is organic. ಅದು ತುಂಬಾ ಒಂದು ಒಳ್ಳೆಯದಂಥ ವಿಷಯ. ಸೊ ಎಲ್ಲರೂ ಬನ್ನಿ and make this event successful. Thank you.
ನಾನಿಲ್ಲೇ ದಾವಣಗೆರೆ ಅವಳೆ. ನಾನು ಇವತ್ತಿಲ್ಲಿ ಮ್ಯಾಮ್ ಹಾಕಿದ್ರು, ಗಾಯತ್ರಿ ಮ್ಯಾಮ್ ಅವರು, ಅದನ್ನ ನೋಡ್ಲಿಕ್ಕೆ ಬಂದಿದ್ದೆ. ಬಟ್ ತುಂಬ ಚೆನ್ನಾಗಿದೆ, ಎಲ್ಲ home ಪ್ರಾಡಕ್ಟ್ ಇದೆ. ಜೊತೆಗೆ ಖಾದಿ ಬಟ್ಟೆಗಳದ್ದೆಲ್ಲ ತುಂಬ ಚೆನ್ನಾಗಿದೆ. ಜೊತೆಗೆ ಕಲ್ಲಚ್ಚು, ಕಲ್ಲಿನ ಆಯಿತು, ಮಣ್ಣಿಂದಾಯಿತು, ಎಲ್ಲ ಸ್ತ್ರೀಯರಿಗೂ ಸಹಿತ ಒಂದು ರೀತಿಯಿಂದ ಎನ್ಕರೇಜ್ ಮಾಡ್ತಿದ್ದಾರೆ ಮ್ಯಾಮು. ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಬಂದಿದೆ ಇಲ್ಲಿ. ಜೊತೆಗೆ ಜೊತೆಗೆ ರೇಟ್ ಕೂಡ ರೀಸನೇಬಲ್ ಇದೆ. ನಾನು ಕೂಡ ಕೆಲವೊಂದು ಐಟಮ್ಸ್ ತೊಗೊಂಡೆ, ಬಟ್ ತುಂಬ ಚೆನ್ನಾಗಿದೆ. ಈ ಥರ ಮೇಲ್ಮೇಲಿಂದ ಮಾಡ್ತಿರ್ಬೇಕು ಅಂತ ನನ್ನ ಆಸೆ ದಾವಣಗೆರೆಯಲ್ಲಿ. ಸಾವಯವ ಅಂದರೆ ಈಗಿಂದೆಲ್ಲ ಸ್ವಲ್ಪ ಒಳ್ಳೇದು ಅದು. ಸಾವಯವ ಊಟ ಮಾಡೋದ್ರಿಂದ ಆಯಿತು. ನಾವು ಮಿಲೆಟ್ಸ್ ಎಲ್ಲ ಪ್ರಾಡಕ್ಟ್ಸ್ ನೋಡಿದ್ವಿ, ಜೊತೆಗೆ ಎಲ್ಲ ಸ್ವಲ್ಪ ಆರ್ಗ್ಯಾನಿಕ್ಸ್ ಎಲ್ಲ ಇದೆ. ತುಂಬ ಚೆನ್ನಾಗಿ ಪ್ರಾಡಕ್ಟ್ಸ್ ಎಲ್ಲ ಇದೆ. ತುಂಬ ಜನ ತಗೊಳ್ತಾ ಇದ್ದಾರೆ, ಜೊತೆಗೆ ನಾವು ತಗೊಂಡಿದ್ದೀವಿ. ತುಂಬ ಒಳ್ಳೇದು ಈ ಥರ ಪ್ರೋಗ್ರಾಮ್ ಮಾಡೋದ್ರಿಂದ. Thank you.
ನನ್ನ ಹೆಸರು ಸಾನ್ವಿಕಾ, ನಾನು ಸವಳಂಗದಿಂದ ಬಂದಿದ್ದೀನಿ. ಈ ಥರದ್ದು organic ಮೇಳ ಅಂದರೆ ಚೆನ್ನಾಗಿರುತ್ತೆ. ಈ ಥರದ್ದು ಭಾಳ ಬೇಕು ನಮ್ಮ ಜನಕ್ಕೆ. ಇಲ್ಲಿ ಆಯುರ್ವೇದಿಕ್ ಐಟಮ್ಸ್ ಇದ್ದಾವೆ, ವಿತೌಟ್ ಕೆಮಿಕಲ್ ಪ್ರಿಪೇರ್ ಪ್ರಿಪೇರ್ ಮಾಡಿದ್ದಾರೆ. ಎಲ್ಲ ಥರದ ಐಟಮ್ಸ್ ಸಿಗುತ್ತೆ. So it's best to purchase here. So ಈ ಥರ ಎಲ್ಲ ಕಡೆನೂ ಹಾಕಬೇಕು, ಎಲ್ಲರೂ ಪರ್ಚೇಸ್ ಮಾಡ್ತಾ ಇದ್ದಾರೆ. It will be helpful for the peoples. Thank you. ನನಗನ್ಸಿದ್ದು ಈ ಥರದ್ದು ಬೇಕು. ನಾವು ಪರ್ಚೇಸ್ ಮಾ ನಾವು ಪರ್ಚೇಸ್ ಮಾಡಿದ್ದೀವಿ. ಈ ಥರದ್ದು ಬ್ಯಾಗ್ಸ್ ಎಲ್ಲ ಚೆನ್ನಾಗೇ ಇದ್ದಾವೆ, ಎಲ್ಲ ಕ್ವಾಲಿಟೆಡ್ ಇದೆ, ವಿತೌಟ್ ಕೆಮಿಕಲ್ಸ್ ಮಾಡಿದ್ದಾರೆ. It is a good it's good thing. Thank you.
ಇದ್ದೀವಿ. ಗಾಯತ್ರಿ ಮೇಡಮ್ ಯೂಟ್ಯೂಬ್ನಲ್ಲಿ ನಾವೆಲ್ಲ ವೀಡಿಯೋಸ್ಗಳನ್ನು ನೋಡಿದ್ದೀವಿ. ಅವರೆಲ್ಲ ಪ್ರಾಡಕ್ಟ್ಗಳು ಪರ್ಚ ಇದನ್ನ ಎಲ್ಲ ಇಂಟ್ರಡ್ಯೂಸ್ ಮಾಡಿದ್ದು ಭಾಳ ಚೆನ್ನಾಗಿದೆ. ಹೀಗಾಗಿ ಇವತ್ತು ಇವು ಫಂಕ್ಷನ್ ನೋಡಿ ಬಂದಿದ್ದೀವಿ. ತುಂಬ ಚೆನ್ನಾಗಿದ್ದಾವೆ ಎಲ್ಲ ಐಟಮ್ಸ್ಗಳು. organic ಪ್ರಾಡಕ್ಟ್ಸ್ ಎಲ್ಲ ತುಂಬ ಚೆನ್ನಾಗಿದಾವೆ ಸರ್. ಹಾಂ, ಆಯ್ತು, ತುಂಬ ಸಲ ಅದು ನೇಚರ್ ವೈನ್ಸಿನವೆಲ್ಲ ಯೂಸ್ ಮಾಡಿದ್ದೀನಿ ಸರ್. ತುಂಬ ರಿಸಲ್ಟ್ ಬಂದಿದೆ. Thank you.
ನಮಸ್ಕಾರ, ನನ್ನ ಹೆಸರು ಸುಮಾ ಅರುಣ್ ಅಂತ. ನಾನು ಸವಳಂಗದಿಂದ ಬಂದಿದ್ದೀನಿ. ನಾನು ಗಾಯತ್ರಿ ಮೇಡಮ್ಮು ಇದರಲ್ಲಿ ಸಬ್ಸ್ಕ್ರೈಬರ್ ಆಗಿದ್ದೀನಿ. ಆಮೇಲೆ ತುಂಬ ಚೆನ್ನಾಗಿ ಮಾಡ್ತಿರ್ತಾರೆ ಗಾಯತ್ರಿ ಮೇಡಮ್ ಅವರು. ಗಾಯತ್ರಿ ಮೇಡಮ್ ಅವ್ರದ್ದು ಅವರು ಎಲ್ಲ ವೀಡಿಯೋಸು ನೋಡ್ತಾ ಇರ್ತೀನಿ ನಾನು. ಅವರು ಎಲ್ಲ ಜಾಸ್ತಿ organic, ಕೈಮಗ್ಗದ್ದು ಈ ಥರದ್ದೇ ಪ್ರಮೋಟ್ ಮಾಡ್ತಾರೆ ಮತ್ತು ಫ್ರೀ ಪ್ರಮೋಟ್ ಮಾಡ್ತಾರೆ. ನನಗೆ ಅದೊಂದು ತುಂಬ ಖುಷಿ ಆಯಿತು. ಯಾಕಂದರೆ ಎಲ್ರಿಗೂ ಹೆಲ್ಪ್ ಆಗುತ್ತದು. ಅದರಿಂದ ತುಂಬ ಜನ, ಎಷ್ಟೊಂದು ಜನ ಬೆಳಕಿಗೆ ಬಂದಿರೋದಿಲ್ಲ. ಯಾಕಂದರೆ ಅವ್ರಿಗೆ ಪ್ರಮೋಷನ್ ಸಿಕ್ಕಿರಲ್ಲ, ಅವರು ಸೇಲ್ ಮಾಡೋದಕ್ಕೆಲ್ಲ ಅವ್ರ ಪ್ರಾಡಕ್ಟ್ಸ್ ಎಲ್ಲ. ಸೊ ಇವ್ರು ಈ ಥರ ಫ್ರೀಯಾಗಿ ಪ್ರಮೋಟ್ ಮಾಡೋದ್ರಿಂದ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಚೆನ್ನಾಗಿ ಈಗ ಬೆಂಗಳೂರಲ್ಲಿ ಎರಡು ಸಲ ಮಾಡಿದ್ದಾರೆ, ದಾವಣಗೆರೆಲ್ಲೂ ಟೂ ಟೈಮ್ಸ್ ಆಯಿತು, ಶಿವಮೊಗ್ಗದಲ್ಲಿ ಇನ್ನೂ ಒಂದು ಸಲನೂ ಆಗಿಲ್ಲ. ನಮಗೆ ಶಿವಮೊಗ್ಗ ನಿಯರ್ ಆಗುತ್ತೆ. ಸೊ ಶಿವಮೊಗ್ಗದಲ್ಲಿ ಮಾಡಿದ್ರೆ ತುಂಬ ಅನುಕೂಲ ಅಂತ ನಾನು ಅನ್ಕೋತೀನಿ.
ಎಲ್ಲ ಹೆಣ್ಮಕ್ಳಿಗೆ ಒಂಥರ ಎಲ್ಲ ಈಗ ಮನೇಲೇ ಏನು ಮಾಡಬೇಕು ಏನು ಮಾಡಬೇಕು ಅಂತ ಇರೋರ್ಗೆ ಒಂದು ಒಳ್ಳೆಯ ಇದು ಅಂತ ಹೇಳ್ಬೋದು. ಮೇಡಮ್ ಎಲ್ಲ ರೀತಿಯಿಂದನೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ.
ಇಲ್ಲಿ ಒಳ್ಳೆ ಚೆನ್ನಾಗಿ organic ಪ್ರಾಡಕ್ಟ್ಸ್ ಇದೆ. ಆಮೇಲೆ ನೂಡಲ್ಸ್ ಎಲ್ಲ ತಗೊಳ್ತೀವಿ ಮಕ್ಕಳಿಗೆ. ದಿನ ನಾವು ಮನೆಯಲ್ಲಿ ಮಾಡಿಕೊಡೋ ಕೆಮಿಕಲ್ಗಿಂತ ಇದು ಕೆಮಿಕಲ್ ಫ್ರೀ ಆಗಿರೋದ್ರಿಂದ ಎಲ್ಲನೂ ಪರ್ಚೇಸ್ ಮಾಡ್ಬೋದು. ರೇಟ್ ಒಂದು ಸ್ವಲ್ಪ ಭಾಳ ಆಗ್ತತೆ ಅಂತ ಅಂದ್ರೆ ಆರೋಗ್ಯ ದೃಷ್ಟಿಯಿಂದ ಯೋಚನೆ ಮಾಡಿ ಎಲ್ಲನೂ ಪರ್ಚೇಸ್ ಮಾಡ್ಬೋದು. ಇದೇ ಥರ ಇವೆಂಟ್ಗಳು ಹೆಚ್ಚಿಗೆ ಹೆಚ್ಚಿಗೆ ಆಗ್ಲೇ ಇರಲಿ, ಜನಕ್ಕೆ ಆರೋಗ್ಯಕ್ಕೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ಆವತ್ತು ಅಂದರೆ ಜನವರಿ ಐದನೇ ತಾರೀಕು ನಮ್ಮ ಸೀಸು ಐದನೇ ವರ್ಷದ ಬರ್ತ್ಡೇ. ನಾವು ಹೆಂಗಿದ್ರು ಇಷ್ಟು ಜನ ಸೇರಿರ್ತಾರೆ, ಅವನ ಬರ್ಡೇ ನಾವು ಚಿಕ್ಕದಾಗಿ ಒಂಚೂರು ಕೇಕ್ ಕಟ್ ಮಾಡಿಸ್ಬೇಡ ಅಂದ್ಕೊಂಡು ಮಾಡಿಸಿದ್ವಿ. ನೋಡಿ, ಮಕ್ಕಳು ಬ ಮಗನ ಬರ್ಡೇ ನಾವು ಈ ಥರ ಸೆಲೆಬ್ರೇಟ್ ಮಾಡಲ್ಲ, ಬಟ್ ಅವನ ಬರ್ಡೇ ನಮ್ಮ ಮನೆಯವ್ರಿಗೆ ಎಷ್ಟು ಖುಷಿ ಅಂತಂದರೆ ನಿಜವಾಗ್ಲೂ ಅವ್ರ ಖುಷಿಗೋಸ್ಕರನೇ ಇದನ್ನು ಆಚರಣೆ ಮಾಡಿದ್ದು. ನನ್ನ ಮಗ ಕೂಡ ಬೇಡ ಇದೆಲ್ಲ ಯಾ ಬೇಡ ಅಂತ ಹೇಳ್ತಾ ಇದ್ದ, ಬಟ್ ನಮ್ಮ ಮನೆಯವ್ರ ಖುಷಿಗೋಸ್ಕರ ನಾವು ಆಚರಣೆ ಮಾಡಿದ್ವಿ. ಇವನು ಹೊಸ ಎಂಟ್ರಿ ಜಾನಕಿರಾಮ. ಹಾಗೆ ನಿನ್ನೆ ಯಾರೋ ಕಮೆಂಟ್ ಹಾಕಿದ್ರು, ದೊಡ್ಡದಾಗಿ ಹೇಳ್ತೀರಾ ಬ್ರೀಡ್ ಯಾಕೆ ತಂದ್ರಿ, ಬೀದಿ ನಾಯಿ ಸಾಕ್ಬೋದಲ್ಲ ಅಂತ. ಹಳೆಯ ಸಬ್ಸ್ಕ್ರೈಬರ್ಸಿಗೆ ಗೊತ್ತು ನಾವು ಬೀದಿ ನಾಯಿ ಆ ನಾಯಿ ಈ ನಾಯಿ ಅಂತಲ್ಲ, ಪ್ರಾಣಿ ಪ್ರಿಯರು. ಇವಾಗ ಕೋತಿ ಇರಲಿ ಯಾವುದೇ ಪ್ರಾಣಿ ಇರಲಿ ನಾವು ಒಂದೇ ಥರ ಕಾಣ್ತೀವಿ. ಬೀದಿ ನಾಯಿನೂ ಕಾಯಿಲೆ ಬಂದಿರೋದನ್ನು ಎರಡು ತಿಂಗಳು ಇಟ್ಕೊಂಡು ನೋಡಿ ದ ಬೆಂಗಳೂರು ತನಕ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೂ ಸೇರಿಸಿ ಬಂದಿದ್ವಿ. ಈಗ ನನ್ನ ಮಗ ಐದು ಬೀದಿ ನಾಯಿಗಳನ್ನು ಅವನು ಮತ್ತು ಕವಿತಾ ಮೇಡಮ್ ನಾನು ಪರಿಚಯಿಸಿದ್ನಲ್ಲ ಅವರು ಇಬ್ಬರೂ ಸೇರಿ ನೋಡ್ಕೊಳ್ತಾ ಇದ್ದಾರೆ. ಇದನ್ನೆಲ್ಲ ಹೇಳೋದಕ್ಕಿಂತ ನಾನು ಸುಮ್ಮನೆ ಇರೋದೇ ವಾಸಿ ಅಂತ ಕೆಲವೊಮ್ಮೆ ಅನಿಸುತ್ತೆ. vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.